ಕತ್ಲಾಗಕ್ ಬಂತ. ಇವತ್ ನಾನು ಮನೆಗೆ ಹೋಗಿ ಸೇರ್ಕೊಂತೇನೋ ಇಲ್ಲ.
ಲೇ ಮಂದಾಕಿನಿ, ಯಾಕೆ ಓಡಿ ಸುಸ್ತಾಕಿ? ಇವತ್ ನಿನ್ನ ಇಲ್ಲೇ ಕಾಪಾಡಾಕ ಯಾರೂ ಇಲ್ಲ.
ಅಯ್ಯೋ ದೇವ್ರ, ನನಗೆ ಈ ಗತಿ ಬರ್ತೈತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಲೇ ಮಂದಾಕಿನಿ, ಒಳ್ಳೆ ಮಾತ್ಲೆ, ನಾ ಹೇಳ್ದಂಗ ಕೇಳಿದಿ ಒಳ್ಳೇದಾಕತಿ. ಇಲ್ಲ ಅಂದ್ರ ನಿನ್ನ ಗತಿ ಇವತ್ತ ಅಲ್ಲೋಲ ಕಲ್ಲೋಲ ಆಕೇತಿ.
ಯಾರಾದ್ರೂ ನನ್ನ ಕಾಪಾಡ್ರಿ.
ವಾಹ್, ಕ್ಯಾ ಸೀನ್ ಹೈ ಮಂದಾಕಿನಿ! ಇಂಥ ಒಂದು ಅವಕಾಶಕ್ಕ ಎಷ್ಟು ದಿನದಿಂದ ಕಾಯ್ಕೋಂತ ಕುಂತಿದ್ಯಾ. ಚಿನ್ನ, ಬೇಕಾದಷ್ಟು ಕೂಗ. ಇವತ್ ನಿನ್ನ ಆ ದೇವ್ರ ಕೈಯಿಂದನೂ ಕಾಪಾಡಕ ಸಾಧ್ಯನ ಇಲ್ಲ.
ಮಂದಾಕಿನಿ, ನೀನೇ ಹೆದರ್ಬೇಡ. ಈ ನೀಚಗ ಒಂದ್ ಗತಿ ನಾನು ಕಾಣಿಸ್ತಾನೆ. ಮಂದಾಕಿನಿ, ನಿನ್ನ ಜೀವನ ಹಿಂಗಾಗಾಕ ಒಂದ್ ಕಡೆ ನಾನು ಕಾರಣದೇನಿ. ನಾನ ನಿಂದು ವೀರನಗೌಡಂದು ಮದ್ವೆ ಮಾಡ್ಸಾಕ ಕಾರಣ. ನೀ ಎಲ್ಲೇ ನಮ್ಮ ಮನ್ಯಾಗಿದ್ರ ಮಲ್ಲವನ್ ಜೀವನಕ್ಕ ಏನ್ ತೊಂದ್ರೆ ಮಾಡ್ತೀಯೋ ಅಂತ ಹೇಳಿ ನಾನ ವೀರನಗೌಡನ್ ಕೂಡ ನಿನ್ನ ಮದುವೆ ಆಗಂಗ ಮಾಡಿದ್ದೆ. ಮಂದಾಕಿನಿ, ಇವತ್ ನಿನಗ ಈ ದುಷ್ಟ ಏನು ಮಾಡಕ್ಕಾಗುದಿಲ್ಲ.
ಮಂದಾಕಿನಿ, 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 ನೀ ಎಲ್ಲದಿ?
ವೀರನಗೌಡ ಮಂದಾಕಿನಿನ ಕಾಪಾಡಕ ಬಂದಾನ. ಒಳ್ಳೇದಾತ. ಇದನ್ನ ಯಾವದ್ಲೆ ಇಬ್ರು ಗಂಡ ಹೆಂಡತಿ ಒಂದಾದ್ರ ಸಾಕ.
ನನ್ನ ಮಂದಾಕಿನಿ ಯಾವ ಕಡೆ ಹೋಗ್ಯಾಳ ಅನ್ನೋದ ನನಗ ತಿಳಿವಲ್ತ. ಈ ಕಡೆ ಹೋಗ್ಲೋ ಇಲ್ಲ ಇತ್ತಾಗ ಹೋಗ್ಲೋ ಅನ್ನೋದು ಗೊತ್ತಾಗವಲ್ದ. ಯಾರಿಗಾರ ಕೇಳ್ಬೇಕಂದ್ರ ಈ ಹೊಲ್ದಾಗ ಯಾರೂ ಇಲ್ಲ.
ವೀರನಗೌಡ, ಮಂದಾಕಿನಿ ಇತ್ತಾಗ ಹೋಗ್ಯಾಳ, ಜಲ್ದಿ ಹೋಗಿ ಆಕಿನ ಕಾಪಾಡ.
ಮಂದಾಕಿನಿ!
ನಂದು ಒಂದ್ ತಲಿನ, ನಾನ ವೀರನಗೌಡನ ಕಣ್ಣಿಗೆ ಕಾಣಂಗಿಲ್ಲ. ಮಂದಾಕಿನಿ ಈ ಕಡೆ ಹೋಗ್ಯಾಳ ಅನ್ನಕ ನಾನ ಇವ್ ಹೆಂಗ್ ಹೇಳಿ? ಇದ ಸರಿಯಾದ ಉಪಾಯ. ಈ ಮುದುಕಿ ವೇಷ ಹಾಕೊಂಡ ವೀರನಗೌಡಗ ಮಂದಾಕಿನಿ ಎಲ್ಲದಾಳ ಅಂತ ಹೇಳ್ತೇನೆ. ವೀಕ್ಷಕರ, ನಿಮಗ ಗೊತ್ತಾಗೈತಲ್ಲ ನಾನು ಯಾರು ಅಂತ? ಹಂಗಾದ್ರೆ ಒಂದ್ ಕಮೆಂಟ್ ನಾಗ ತಿಳಿಸ್ರಿ ನಾನು ಯಾರು ಅಂತ. ವೀರನಗೌಡ, ನಿನ್ನ ಮಂದಾಕಿನಿ ಎಲ್ಲದಾಳ ಅಂತ ನನಗ ಗುರ್ತೈತಿ, ನಿಂತ್ಕೋ. ಬಂಗಾರದಂತ ವೀರನಗೌಡನ್ ಕೂಡ ನನ್ನ ಮದುವೆ ಆಗಿತ್ತು. ಆದ್ರ ನನ್ನ ಸೊಕ್ಕಿಲೆ ನಾನು ಅವನು ಬಿಟ್ಟು ಬಂದ ಇಂಥ ಕಷ್ಟ ಅನುಭವಿಸುವಂಗಾತ. ಇವತ್ ನಾನು ಈ ಕಾಡ್ನ್ಯಾಗ ಬೀದಿ ಹಣ ಹಾಕೇನಿ. ಕಾಪಾಡ್ರಿ, ಯಾರಾದ್ರೂ ನನ್ನ ಕಾಪಾಡ್ರಿ.
<laughs> ಬೇಕಾದಷ್ಟು ಹೋದ್ರ ಈ ಕಾಡ್ನ್ಯಾಗ ನಿನ್ನ ಕೂಗು ಕೇಳಿಸ್ಕೊಳ್ಳೋರು ಯಾರು ಇಲ್ಲ ಸುಂದ್ರಿ. ನಿನ್ನ ಕೂಗಾಟ, ರಂಪಾಟ, ಕಿರುಚಾಟ ಕೇಳಿಸ್ಕೊಳ್ಳೋರು ಅಂದ್ರ ಒಬ್ರ, ಅದು ನಾನ.
ಥೂ ನೀಚ, ಆ ದೇವ್ರಿಗಾದ್ರೂ ಒಂಚೂರು ಹೆದ್ರ. ಆ ದೇವ್ರ ನಿನಗ ಸರಿಯಾದ ಶಿಕ್ಷೆ ಕೊಡ್ತಾನ.
ಏನ, ಆ ದೇವ್ರು ನನಗ ಶಿಕ್ಷೆ ಕೊಡ್ತಾನ? ಅದ ನಿನ್ನ ಭ್ರಮೆ ಮಂದಾಕಿನಿ. ಆ ದೇವ್ರು ನನಗಿವತ್ ಒಲ್ದಾನ. ಅದಕ್ಕ ಈ ಕತ್ತಲ್ದಾಗ ಈ ಪಾಟಿ ಮಳಿ, ಮಳ್ಯಾಗ ನಾನು ನೀನು, ನೀನು ನಾನು. ನಿತ್ಕೋ, ಓಡಿ ಓಡಿ ಯಾಕೆ ಸುಸ್ತಾಕ್ಕಿ? ಇವತ್ತು ನನ್ನ ಕೈಯಿಂದ ನೀ ತಪ್ಪಿಸ್ಕೊಳಕ ಸಾಧ್ಯನ ಇಲ್ಲ. ಮಂದಾಕಿನಿ, ಮಂದಾಕಿನಿ, ನೀ ಎಲ್ಲದಿ? ನಾ ಇಷ್ಟು ಒದರಿದ್ರು ನಿನಗೆ ಯಾಕೆ ಕೇಳವಲ್ತ? ಯಾವ ಕಡೆ ಹೋದ್ರ ನೀ ಸಿಕ್ತಿ ಅನ್ನೋದ ತಿಳಿವಲ್ತ. ಮಂದಾಕಿನಿ, ಇವತ್ತು ಮಾತ್ರ ನಿನ್ನ ಹೆಂಗಾರ ಮಾಡಿ ನಾ ಹುಡ್ಕೇ ಹುಡುಕ್ತೇನೆ, ನೀನ ಹೆದರ್ಬೇಡ.
ತಮ್ಮ.
ಯಾರ್ ಬೇಯಮ್ಮ ನೀನ? ಇಂಥ ಗುಡ್ಡಗಾಡು ಪ್ರದೇಶದಾಗ ಇಂಥ ಮಳ್ಯಾಗ ನೀನ ಒಬ್ಬಾಕಿನ ಏನ್ ಮಾಡಾತಿ?
ಏನ್ ಮಾಡೋದೈತಪ್ಪ, ನನಗ ನಂದ ಆದಂತ ಮನಿ ಇಲ್ಲ, ಮಠ ಇಲ್ಲ, ಒಂಥರ ಅಲಮಾರಿ ಜೀವನ. ಒಂದಿನ ಒಂದ್ ಕಡೆ, ಇನ್ನೊಂದಿನ ಇನ್ನೊಂದ್ ಕಡೆ.
ಅಂದ್ರ ಯಮ್ಮ, ನಿನಗ ನಿನ್ನವ್ರು ಅನ್ಸ್ಕೊಂಡವ್ರು ಯಾರು ಇಲ್ಲೇನ?
ತಮ್ಮ, ಎಲ್ಲರೂ ಅದಾರ, ಆದ್ರ ಅವ್ರ ಜೊತೆ ಇರುವಂತ ಭಾಗ್ಯನ ಆ ದೇವ್ರು ನನಗ ಕೊಟ್ಟಿಲ್ಲ.
ಅಂದ್ರ ನಿನ್ನ ಮಾತಿನ ಅರ್ಥ ಏನ್ವೇ?
ನೋಡ್ಪಾ ತಮ್ಮ, ನನ್ನ ಮಾತು ಹಂಗಿರ್ವಲ್ದು. ನಿನಗ ಒಂದ್ ವಿಷಯ ತಿಳ್ಸಾಕ ಬಂದೆ.
ಯಮ್ಮ, ನಾನು ನಿನಗೆ ಇನ್ನೊಂದ್ ದಿನ ಬಂದು ಬೆಟ್ಟಕ್ಕೇನಿ. ಇವತ್ತ ನನಗೊಂದ್ ಜರೂರಿ ಕೆಲ್ಸ ಐತಿ.
ತಮ್ಮ, ಒಂದೇ ನಿಮಿಷ ನಿಂದ್ರ, ಒಂದ್ ಮುಖ್ಯವಾಗಿದ್ದ ವಿಷಯ ಹೇಳ್ಬೇಕ.
ಯಮ್ಮ, ಹೇಳಿದ್ನೇಲ್ವೇ, ಇನ್ನೊಂದ್ ದಿನ ಬಂದು ನಿನಗ ಬೆಟ್ಟಕ್ಕೇನಿ. ನನ್ನ ಇವತ್ತ ತಡಿಬೇಡ.
ನಿಂದ್ರ ತಮ್ಮ, ಯಾವ ಕಡೆ ಅಂತ ಹೊಕ್ಕಿ? ಮಂದಾಕಿನಿ ಎತ್ತಾಗ ಹೋಗ್ಯಾಳ ಅಂತ ನನಗ ಗುರ್ತೈತಿ, ನಾ ನಿನಗ ಹೇಳ್ತೇನಿ.
ನಾನು ಮಂದಾಕಿನಿನ ಹುಡ್ಕಾಕತ್ತೀನಿ ಅಂತ ಈ ಮುದುಕಿಗೆ ಹೆಂಗ್ ಗುರ್ತ? ಅಲ್ವೇ, ನಿನಗ್ ಹೆಂಗ್ ಗುರ್ತ ನಾನ ಮಂದಾಕಿನಿನ ಹುಡ್ಕಾಕತ್ತೀನಿ ಅಂತ? ಇದಕ್ಕೆ ಮುಂಚೆ ನಾನಿನ್ನ ಎಲ್ಲಿ ಭೇಟಿಯಾಗಿಲ್ಲ. ಅಂದಂಗ ಯಾರ್ ನೀನ?
ಅಯ್ಯೋ ಛೆ, ಮಂದಾಕಿನಿ ಹೆಸರು ಅಂದ್ಬಿಟ್ಟೆ. ಏನ್ ಮಾಡ್ಲಿ, ಏನು ಅಂತ ಹೇಳಿ? ಅಯ್ಯ, ನೀನ ಮಂದಾಕಿನಿ ಮಂದಾಕಿನಿ ಅಂತ ಒದರ್ಕೋಂತ ಓಡಿ ಬಂದೆಲ್ಲ. ಇತ್ತಾಗ ಒಂದ್ ಹುಡುಗಿ ಓಡ್ಕೋಂತ ಹೋದ್ಲು, ಆಕಿನ ಮಂದಾಕಿನಿ ಇರಬಹುದು ಅಂತ ಅನ್ನಿಪ ಅಷ್ಟ.
ಆ, ಒಂದ್ ಹುಡುಗಿ ಓಡಿ ಹೋದ್ಲ? ಯಾವ ಕಡೆ ಬೇ?
ತಮ್ಮ, ಒಂದ್ ಹುಡುಗಿ ಅಷ್ಟ ಅಲ್ಲ, ಆಕಿ ಹಿಂದ ಒಬ್ಬ ಹುಚ್ಚ ಓಡ್ ಹೊಂಟಿದ್ದ.
ಹಾ, ಅಕ್ಕಿ ಹಿಂದ ಒಬ್ಬವ ಓಡಿ ಹೊಂಟಿದ್ದ ಅಂದ್ರ ಪಕ್ಕಾ ಆಕಿ ಮಂದಾಕಿನಿ, ಅವ ಆ ಹುಚ್ಚ ಶಂಕರ್ಯ. ಯಮ್ಮ, ಹೇಳ್ಬೆ, ಆಕಿ ಯಾವ ಕಡೆ ಹೋದ್ಲು ಅಂತ.
ತಮ್ಮ, ದೇ ಹಿಂಗ ಸೀದಾ ಈ ಕಾಲ್ದಾರಿ ಹಿಡ್ಕೊಂಡು ಓಡಾಕತ್ತಿದ್ಲು. ಅವ ಹಿಂದಿದ್ದವ ಬರಬ್ಬರಿ ಇದ್ದಂಗ ಕಾಣಂಗಿಲ್ಲ ತಮ್ಮ. ದೌಡ್ ಮಾಡಿ ಹೋಗಿ ಆಕಿನ್ನ ಕಾಪಾಡ.
ಆತ್ ತಗೋಬೇ ಯಮ್ಮ, ನಿನ್ಲಿಂತ್ರ ನನಗೊಂದ್ ದೊಡ್ಡ ಉಪಕಾರ ಆತ್ ಬೇ. ನಿನಗೆ ಸಹಾಯನ ನಾನು ಸಾಯೋ ಮಠ ಮರೆಯಂಗಿಲ್ಲ. ನಾ ಇನ್ ಬರ್ತೇನೆ ತಗೋರ್ಬೆ.
ಆತಪ್ಪ.
ಮಂದಾಕಿನಿ, ಮಂದಾಕಿನಿ.
ನಡಿ ವೀರನ್ಗೌಡ, ನಾನು ನಿನ್ ಹಿಂದ ಬರ್ತೇನಿ. ನಿನಗೂ ಮಂದಾಕಿನಿಗೂ ಒಂದ್ ಎಳ್ಳು ಕಾಳಷ್ಟು ಯಾವ ತೊಂದ್ರೆನೂ ಆಗಿರ್ಬಾರ್ದು, ಹಂಗ ಕಾಪಾಡ್ತೇನಿ. ಎತ್ತಾಗರ ನೀವಿಬ್ರು ಒಂದಾಗಿ ಬಾಳಿದ್ರ ಅಷ್ಟ ಸಾಕ. ಇಲ್ಲೇನೋ ದೊಡ್ಡ ಗುಡಾವಿದ್ದಂಗ ಕಾಣಿಸ್ತತಿ. ಇಲ್ಲಿ ಯಾರು ನನಗ ಸಹಾಯ ಮಾಡ್ತಾರೋ ಏನೋ. ಯಾರದಿರಿ? ಯಾರಾದ್ರೂ ಇದ್ರ ನನಗ ಸಹಾಯ ಮಾಡ್ರಿ. ಯಾರದಿರಿ?
ಇದಕ್ಕ ನೋಡು, ಬಯಸದೆ ಬಂದ ಭಾಗ್ಯ ಅನ್ನೋದು. ಚಿನ್ನ,
ನೀನ್ ಇಲ್ಲಿವರೆಗೂ ಬಂದ್ಯಾ?
ನೀನೆಲ್ಲೋ ನಾನಲ್ಲಿ, ಈ ಜೀವ ನಿನ್ನಲ್ಲೇ. ಮಂದಾಕಿನಿ, ಹಠ ಮಾಡ್ಬೇಡ, ನಾ ಹೇಳ್ದಂಗ ಕೇಳ.
ಛೀ ದುಷ್ಟ, ನನ್ನ ಹತ್ರ ಬರ್ಬೇಡ. ಇಲ್ಲೇ ಯಾರಾದ್ರೂ ಇರಬಹುದು. ಕೂಗ್ಕೊಂಡೆ ಅಂದ್ರ ನಿನ್ನ ಗತಿ ಏನಾಕೇತಿ ಅಂತ ವಿಚಾರ ಮಾಡ್ಕೋ.
ಏ ಹುಚ್ಚಿ, ನೀ ಎಲ್ಲಿ ಬಂದಿ ಅಂತ ನಿನಗ ಅರುವೈತಿ? ಲೇ ಮಂದಾಕಿನಿ, ನೀ ಬಂದು ಬಿದ್ದಿರೋದು ನನ್ನ ಬಲಿ ಒಳಗ. ಇದೆಲ್ಲ ನನ್ನ ಗುಡಾಮ. ಇಲ್ಲೇ ನನ್ನ ನಿನ್ನ ಬಿಟ್ರ ಬೇರೆ ಯಾರೂ ಇಲ್ಲ. ನೋಡ, ನಾ ಹೇಳ್ದಂಗ ಕೇಳಿದಿ, ನಿನಗ ಎರಡು ಹೊತ್ತು ಊಟ ಹಾಕಿ ಜೀವಂತ ಇಡ್ತೇನೆ. ಇಲ್ಲ ಅಂದ್ರ ನಿನ್ನ ಕತಿ ಇವತ್ ರಾತ್ರಿ ಇಲ್ಲೇ ಮುಗಿತೈತಿ. ಈ ಭೂಮಿ ಮ್ಯಾಗ ಮಂದಾಕಿನಿ ಅನ್ನೋ ಸುಂದ್ರಿ ಇದ್ಲೋ ಇಲ್ವೋ ಅನ್ನಂಗ ಮಾಡಿಬಿಡ್ತೇನೆ. ಹುಷಾರ್.
ಏ ಶಂಕರ, ನಾನು ನಿನಗೆ ಏನ್ ಅನ್ಯಾಯ ಮಾಡೇನಿ ಅಂತ ನನಗಿಷ್ಟ ತ್ರಾಸ ಕೊಡಾಕುಂತಿ? ನೋಡ, ನಿನ್ನ ಕಾಲಿಗೆ ಬೀಳ್ತೇನೆ, ನನ್ನ ಬಿಟ್ಟು ಬಿಡ, ಬಿಟ್ಟು ಬಿಡ.
ನೀ ನನಗ ಅನ್ಯಾಯ ಮಾಡಿದ್ದು ಬಹಳದವು. ಮೊದ್ಲೇದು ನೀ ಎಷ್ಟು ಸುಂದರವಾಗಿ ಹುಟ್ಟಿದ್ದ ನಿನ್ನ ತಪ್ಪ. ಅಷ್ಟ ಯಾಕ, ನಿಮ್ಮ ತಮ್ಮನ ಕೈಲೇ ನನ್ನ ಮನ್ಯಾಗ ನನ್ನ ಹೊಡೆಸಿದ್ದ ಎರಡನೇ ತಪ್ಪ. ಎಷ್ಟು ಸರ್ತೆ ತಿಳಿಸಿ ಹೇಳಿದೆ, ನಾ ಹೇಳ್ದಂಗ ಕೇಳು ಕೇಳು ಅಂತ ಹೇಳಿ. ನನಗ 3 ಕಾಸಿನ ಬೆಲೆ ಕೊಡ್ಲಿಲ್ಲ ನೀನ, ಅದು ಮೂರನೇ ತಪ್ಪ. ಅದಕ್ಕಲೇ ಮಂದಾಕಿನಿ, ಈಗ ನಾಲ್ಕನೇ ತಪ್ಪು ನಾ ಮಾಡ್ತೀನಿ. ಈ ನನ್ನ ಹೊಲಕ್ಕ ಹಗಲಿನ ಯಾರು ಬರುವುದಿಲ್ಲ ಅಂತದ್ರಾಗ ರಾತ್ರಿ ಇಲ್ಲೇ ಒಂದು ಹುಟ್ಟು ಹುಳಾನು ತಲಿ ಹಾಕಿ ಮಲ್ಕೊಳ್ಳೋದಿಲ್ಲ. ನಡಿ.
ಶಂಕರ, ನಾ ಮಾಡಿದ್ದು ತಪ್ಪಾಗೈತಿ, ನನ್ನ ಕೈ ಬಿಡು.
ಒಮ್ಮೆ ಈ ಶಂಕರ ಕೈ ಹಿಡಿದು ಎಳದ ಅಂದ್ರ ಯಾವ ಜನ್ಮಕ್ಕೂ ಕೈ ಬಿಡುವುದಿಲ್ಲ.
ಶಂಕರ, ನಿನ್ ದಮ್ಮಯ್ಯ ಅಂತೀನಿ, ಬಿಟ್ಟು ಬಿಡು.
ಮಂದಾಕಿನಿ, ನಿನ್ನ ಬಿಡೋ ಮಾತ ಇಲ್ಲ. ನಿನ್ನ ಸಾಯೋವರೆಗೂ ಇಲ್ಲೇ ಕೂಡಿ ಹಾಕ್ತೇನೆ. ಇಲ್ಲಿಂದ ನೀನ ತಪ್ಪಿಸ್ಕೊಂಡು ಹೋಗೋದಕ್ಕ ಸಾಧ್ಯನ ಇಲ್ಲ.
ಶಂಕರ, ನನ್ನ ಬಿಟ್ಟು ಬಿಡು.
ನಡಿ ಒಳಗ.
ವೀಕ್ಷಕರ, ತಮ್ಮಲ್ಲೇ ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ನಮ್ಮ ಈ ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ. ನಾವು ಹೈಪ್ ಮಾಡೋದ್ರಿಂದ ನಮ್ಮ ಚಾನೆಲ್ ಒಂಚೂರು ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೆ ಕಮೆಂಟ್ ಸೆಕ್ಷನ್ಗೆ ಹೋಗಿ ಸ್ವೈಪ್ ಮಾಡಿದ್ರೆ ಹೈಪ್ ಅಂತ ಬಟನ್ ಇರ್ತೈತಿ, ಅದನ್ನ ಪ್ರೆಸ್ ಮಾಡಿದ್ರೆ ತಮ್ಮೆಲ್ಲರ ಬೆಂಬಲ ನಮ್ಮ ಈ ವಿಡಿಯೋಕ್ಕ ಸಿಗ್ತೈತಿ.
Mandakini, Mandakini. ಆ ಮುದುಕಿ ಹೇಳಿದ್ ನೋಡಿದ್ರ ಮಂದಾಕಿನಿ ಈ ಕಡೆನ ಬರ್ಬೇಕ. ಆದ್ರ ಇಲ್ಲಿ ಯಾವ ಸುಳಿವು ಸಿಗ್ತಾ ಇಲ್ಲ. ಇದೇನೋ ದೊಡ್ಡ ಗುಡಾವಿದ್ದಂಗೈತಿ, ಇಲ್ಲಿ ಯಾರೊಬ್ರು ಕಾಣ್ತಾನೂ ಇಲ್ಲ. ಮಂದಾಕಿನಿ, ನಿನ್ಗೆ ಎಲ್ಲಿ ಅಂತ ಹುಡುಕ್ಲಿ?
ವೀರನ್ಗೌಡ, ನಿನ್ನ ಹೆಂಡತಿ ಮಂದಾಕಿನಿ ಇಲ್ಲೇ ಅದಾಳ. ಏ ತಮ್ಮ!
ಯಮ್ಮ, ನೀನು ಇಲ್ಲೇ?
ತಮ್ಮ, ಯಾಕ ನಿನಗೆ ಸಹಾಯ ಮಾಡ್ಬೇಕಂತ ಅನಿಸ್ತ, ಅದಕ್ಕ ನಾನು ನಿನ್ನ ಹಿಂದೆ ಬಂದೆ.
ಯಮ್ಮ, ನಾನಿಷ್ಟು ದಮ್ ಹತ್ಕೊಂಡು ಇಲ್ಲಿವರೆಗೂ ಓಡ್ ಬಂದೇನಿ. ನೀ ನೋಡಿದ್ರ ಇಷ್ಟು ವಯಸ್ಸಾಗಿ ಶಕ್ತಿ ಇಲ್ಲದ ಮುದುಕೆದಿದಿ. ಇಲ್ಲಿವರೆಗೂ ನೀ ಹೆಂಗ್ ಬಂದಿ?
ಯಪ್ಪ, ನಾ ಹೆಂಗ ಬಂದಾನಿ? ನೀನ ಒಳಗಿರು ಮಂದಾಕಿನಿನ ಕಾಪಾಡ.
ಒಳಗ ಎಲ್ಲೆ?
ದೇ, ಈ ಗುಡ ಒಳಗ ಹೋಗು. ಆ ದುಷ್ಟ ಮಂದಾಕಿನಿನ ಇಲ್ಲೇ ಒಳಗ ಎಳ್ಕೊಂಡು ಹೋಗ್ಯಾನ.
ಏನ, ಇಲ್ಲಿ ಒಳಗ ಕೇಳ್ಕೊಂಡು ಹೋಗ್ಯಾನ?
ಆ, ಈಗ ಸೂರ್ಯ ಉದಯ ಆಗಾಕತ್ತ, ನನ್ನ ಶಕ್ತಿ ಕ್ಷೀಣಿಸಾಕತ್ತೈತಿ. ನನ್ನ ನಿಜವಾದ ರೂಪ ನನಗ್ ಬರ್ತೈತಿ. ಅಷ್ಟ್ರೊಳಗ ನಾ ಇಲ್ಲಿಂದ ಹೋಗ್ಬೇಕ.
ಯಮ್ಮ, ಒಳಗ ಯಾವ ಮನುಷ್ಯರ ಸುಳುವಿಲ್ಲ. ಆದ್ರ ನೀ ನೋಡಿದ್ರ ಮಂದಾಕಿನಿ ಒಳಗದಾಳ ಅಂತಿ. ಯಮ್ಮ, ಯಮ್ಮ, ಅಯ್ಯ, ಈ ಮುದುಕಿ ಎಲ್ಲಿ ಹೋದ್ಲ? ವಿಚಿತ್ರ ಆತಲ್ಲಿದೆ. ಆ ಮುದುಕಿ ಎಲ್ಲಿವರೆಗೂ ಬಂದಾಳ? ಈಗ ಒಮ್ಮಿಂದೊಮ್ಮಿಗ್ಲ ಎಲ್ ಮಾಯ ಆದ್ಲ? ಆ ಮುದುಕಿ ಹೋಗಿದ್ದಾದ್ರೂ ಎಲ್ಲಿ? ಅದನ್ನೆಲ್ಲ ಆಮೇಲೆ ವಿಚಾರ ಮಾಡೋನು. ಮಂದಾಕಿನಿ ಒಳಗದಾಳ ಅಂತ ಹೇಳಿದ್ಲ ಆ ಮುದುಕಿ. ಇದ್ರ ಅರ್ಥ ಮಂದಾಕಿನಿ ಇಲ್ಲೇ ಅದಾಳ.
ವೀಕ್ಷಕರ, ನಮ್ಮ ಚಾನೆಲ್ ಬೆಳೆಸೋದಕ್ಕೆ ತಮ್ಮೆಲ್ಲರ ಸಹಾಯ ಬೇಕು. ದಯಮಾಡಿ ನಮ್ಮ ಈ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ನಮ್ಮ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾವು ಕಾಯ್ತಿರ್ತೀವಿ ಸ್ನೇಹಿತರೆ. ಮರೀದಂಗ ಕಮೆಂಟ್ ಮಾಡ್ರಿ.